ಅಂದಹಾಗೆ ಇವತ್ತು ಕೋರ್ಟ್ ಕೇಸಲ್ಲಿ ಏನು ನಡೀತು ಅನ್ನೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನನಗೆ ಗೊತ್ತಿರೋ ಒಂದಷ್ಟು ಮಾಹಿತಿಗಳನ್ನ ಈ ವಿಡಿಯೋಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು 17 ಆರೋಪಿಗಳಿದ್ರು ಎಲ್ಲರೂ ಕೂಡ ಇವತ್ತು ಕೋರ್ಟ್ಗೆ ಹಾಜರಾಗಬೇಕಾಗಿತ್ತು. ಒಂದಷ್ಟು ಆರೋಪಿಗಳು ಜೈಲಲ್ಲಿದ್ದರು, ಅವರು ಜೈಲಿಂದ ಸ್ಟ್ರೈಟ್ ಕೋರ್ಟ್ಗೆ ಬರ್ತಾರೆ. ಇನ್ನೊಂದಷ್ಟು ಆರೋಪಿಗಳು ಜೈಲಿಂದ ಹೊರಗಡೆ ಇದ್ರು, ಅವರು ಕೂಡ ಕೋರ್ಟ್ ಒಳಗಡೆ ಬಂದಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಜಮಾಯಿಸಿರ್ತಾರೆ. ಒಳಗಡೆ ಬಂದಂತಹ ಜಡ್ಜ್ ಅವರು ಕೂಡ ಹೇಳ್ತಾರೆ, ಎಲ್ಲರೂ ಹೊರಗೆ ಹೋಗಿ, ಇಷ್ಟೊಂದು ಜನ ಇದ್ರೆ ಹೇಗೆ ನಾವು ಚಾರ್ಜ್ ಫ್ರೇಮ್ ಮಾಡೋಕ್ಕಾಗತ್ತೆ, ಹೇಗೆ ವಿಚಾರಣೆ ಮಾಡೋಕ್ಕಾಗತ್ತೆ ಅಂತ ಹೇಳಿ ಒಂದಷ್ಟು ಜನ ಹೊರಗೆ ಹೋಗುವಂತೆ ಜಡ್ಜ್ ಅವರು ಮನವಿ ಮಾಡ್ಕೊಳ್ತಾರೆ. ತದನಂತರ ಎಲ್ಲ ಆರೋಪಿಗಳು ಕೂಡ ಕೋರ್ಟ್ ಒಳಗಡೆ ಬರ್ತಾರೆ. ಚಾರ್ಜ್ ಫ್ರೇಮಿಂಗ್ ಪ್ರಕ್ರಿಯೆ ಕೂಡ ಪ್ರಾರಂಭವಾಗುತ್ತೆ. ಆ ಸಂದರ್ಭದಲ್ಲಿ ಎಲ್ಲ ಆರೋಪಿಗಳನ್ನು ಕೂಡ ಒಬ್ಬೊಬ್ಬರಾಗಿ ಕಟಕಟೆಗೆ ಕರೆಯಲಾಗುತ್ತೆ. ಇಷ್ಟು ದಿನ ಪೊಲೀಸರು ತನಿಖೆ ಮಾಡಿ ದರ್ಶನ್ ಅವರು ಸೇರಿದಂತೆ ಇನ್ನಿತರ ಆರೋಪಿಗಳ ಮೇಲೆ ಇರುವಂತಹ ಗಂಭೀರ ಆರೋಪಗಳನ್ನ ಏನು ಹೊರಿಸಿದಾರೋ ಈ ಎಲ್ಲ ಆರೋಪಗಳ ಚಾರ್ಜ್ ಶೀಟ್ ಅನ್ನ ನ್ಯಾಯಾಧೀಶರು ಆರೋಪಿಗಳ ಮುಂದೆಯೇ ಅಧಿಕೃತವಾಗಿ ಓದಿ ಹೇಳ್ತಾರೆ. ಕೊಲೆ, ಅಪಹರಣ, ಸಾಕ್ಷ್ಯನಾಶ ಇತ್ಯಾದಿ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮೊದಲಿಗೆ ಜಡ್ಜ್ ಅವರು A1 ಆರೋಪಿ ಪವಿತ್ರ ಗೌಡ, ನಂತರ A2 Darshan ಅವರನ್ನ ಹಾಜರುಪಡಿಸಲಾಗುತ್ತೆ. ಜೊತೆಗೆ ನ್ಯಾಯಾಧೀಶರ ಮುಂದೆ ಎಲ್ಲ ಆರೋಪಿಗಳನ್ನ ಹಾಜರುಪಡಿಸ್ತಾರೆ. ಇನ್ನು ದೋಷಾರೋಪ ಓದಿದ ಮೇಲೆ ದರ್ಶನ್ ಅವರು ಇದೆಲ್ಲವನ್ನು ಕೂಡ ಸುಳ್ಳು ಅಂತ ಹೇಳ್ತಾರೆ. ದರ್ಶನ್ ಅವರಷ್ಟೇ ಅಲ್ಲ, ಎಲ್ಲ ಆರೋಪಿಗಳು ಕೂಡ ತಮ್ಮ ಮೇಲಿರುವಂತಹ ಆರೋಪಗಳು ಸುಳ್ಳು ಅಂತ ಹೇಳಿ ತಮ್ಮ ಮೇಲಿರುವ ಆರೋಪಗಳನ್ನ ನಿರಾಕರಿಸ್ತಾರೆ. ಸೊ ಇವಾಗ ಮುಂದಕ್ಕೆ ಏನಾಗುತ್ತೆ ಅಂದ್ರೆ ಟ್ರಯಲ್ ಸ್ಟಾರ್ಟ್ ಆಗುತ್ತೆ. ಟ್ರಯಲ್ ಸ್ಟಾರ್ಟ್ ಆಗೋದು ಯಾವಾಗ ಅಂತ ಕೇಳಿದ್ರೆ, ಈ ಕೇಸು ಇವಾಗ ನವೆಂಬರ್ 10ನೇ ತಾರೀಕಿಗೆ ಮುಂದೂಡಿಕೆ ಮಾಡಲಾಗಿದೆ. 10ನೇ ತಾರೀಕು ಡಿಸೈಡ್ ಆಗುತ್ತೆ ಯಾವ ದಿನದಿಂದ ಟ್ರಯಲ್ ಸ್ಟಾರ್ಟ್ ಆಗುತ್ತೆ ಅನ್ನೋದು. ಆ ದಿನದಿಂದ ಟ್ರಯಲ್ ಸ್ಟಾರ್ಟ್ ಆಗ್ತಾ ಇದ್ದಂತೆ ಮುಂದಕ್ಕೆ ಏನಾಗುತ್ತೆ ಅಂತ ಕೇಳಿದ್ರೆ, ಇವಾಗ ಆರೋಪಿಗಳ ಮೇಲೆ ಏನು ದೋಷಾರೋಪ ಹೊರಿಸಿದಾರೋ, ಇವರು ಕೊಲೆ ಮಾಡಿದ್ದಾರೆ, ಇವರು ಕಿಡ್ನಾಪ್ ಮಾಡಿದ್ದಾರೆ ಅಂತ, ಅದನ್ನ ಅವರು ಪ್ರೂವ್ ಮಾಡಬೇಕಾಗುತ್ತೆ ಗೌರ್ಮೆಂಟ್ ಕಡೆಯಿಂದ. ಈ ಕಡೆ ಆರೋಪಿಗಳು ಎಷ್ಟು ಜನ ಇದ್ದಾರೋ ಅವರು ಕೂಡ ಅದಕ್ಕೆ ಆಪೋಸಿಟ್ ಆಗಿ ವಾದ ಪ್ರತಿವಾದಗಳನ್ನ ಮಾಡ್ಕೊಂಡು ಹೋಗ್ತಾರೆ ಅವ್ರ ಲಾಯರ್ಗಳು. ಈ ರೀತಿ ವಾದ ಪ್ರತಿವಾದಗಳು ನಡ್ಕೊಂಡು ಹೋಗ್ತಾ ಇರತ್ತೆ. ಸೊ ಎಷ್ಟು ದಿನಗಳ ಕಾಲ ನಡೆಯುತ್ತೋ ಏನೋ ಗೊತ್ತಿಲ್ಲ. ಈ ರೀತಿ ಪ್ರಕ್ರಿಯೆಗಳು ಮುಂದುವರಿತಾ ಹೋಗುತ್ತೆ. ಈ ದಿನದ್ದು ನನ್ಗೇನು ಗೊತ್ತಾಯ್ತೋ ಅದನ್ನು ನಾನು ಸ್ಟೋರಿ ಮಾಡಿದ್ದೀನಿ. ಆ್ಯಕ್ಚುಲಿ ನಾನು ಯಾಕೆ ಕೋರ್ಟ್ ಅಪ್ಡೇಟ್ಗಳನ್ನ ಕೊಡ್ತಾ ಇರಲಿಲ್ಲ ಅಂತಂದರೆ, ಇವಾಗ ನಾವು ಒಂದು ನಮಗೆ ಗೊತ್ತಿರೋ ಸೋರ್ಸ್ಗಳಲ್ಲಿ ಒಂದಷ್ಟು ಜನಕ್ಕೆ ಕಾಲ್ ಮಾಡಿ ಕೇಳ್ತೀವಿ ಅಂತ ತಿಳ್ಕೊಳ್ಳಿ, ಏನಾಯಿತು ಏನಾಯಿತು ಅಂತ. ಅವರು ಒಂದಷ್ಟು ಉತ್ತರ ಕೊಡ್ತಾರೆ ಅಂತ ತಿಳ್ಕೊಳ್ಳಿ. ಅವ್ರು ಕೊಟ್ಟಿದ್ದು ಉತ್ತರ ಎಷ್ಟು ನಿಜವಾಗಿರುತ್ತೆ, ಎಷ್ಟು ಸತ್ಯವಾಗಿರುತ್ತೆ ಅನ್ನೋದು ಅದ್ರ ಮೇಲೆ ನಮಗೆ ಕ್ವಶನ್ ಉದ್ಭವ ಆಗುತ್ತೆ. ಇವ್ರು ಹೇಳಿದ ನಿಜನಾ, ಇವ್ರು ಹೇಳಿದ ಸುಳ್ಳ, ಅಥವಾ ಬೇರೆ ಇನ್ನೇನಾದ್ರು ನಡೆದಿರ್ಬೋದಾ ಅಂತ. ಸಮ್ಟೈಮ್ಸ್ ಏನೇನೋ ಮಾಹಿತಿ ಸಿಕ್ಕತ್ತೆ, ಅದನ್ನೆಲ್ಲ ವಿಡಿಯೋ ಮಾಡಿ ಹಾಕೋಕ್ಕೆ ನಮಗೆ ಒಂಥರ ಅಂತ ಅನಿಸುತ್ತೆ. ಯಾವ್ದು ಸತ್ಯ ಯಾವ್ದು ಸುಳ್ಳು ನಮ್ಮಲ್ಲೇ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ಸ್ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ತಗೊಳ್ಳಿ, ದರ್ಶನ್ ಅವ್ರಿಗೆ ಹಾಸಿಗೆ ಬೇಕು ದಿಂಬು ಬೇಕು ಅಂತ ಹೇಳಿ ಎಲ್ಲರೂ ಸುದ್ದಿ ಮಾಡ್ತಾಯಿದ್ರು. ದರ್ಶನ್ ಅವ್ರ ಲಾಯರ್ ಬಂದ್ಬಿಟ್ಟು ಹೇಳ್ತಾರೆ, ನಾವು ಹಾಸಿಗೆ ದಿಂಬು ಬೇಕು ಅಂತಲೇ ನಾವು ಕೇಳಿಲ್ಲ ಅಂತ, ನಾವು ಜಸ್ಟು ಮೂಲಭೂತ ಸೌಕರ್ಯ ಏನು ಜೈಲ್ ಮ್ಯಾನ್ಯುವಲಲ್ಲಿತ್ತು ಅದು ನಮಗೆ ದೊರಕ್ತಾ ಇಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಕೊಡಿ ಅಂತ ನಾವು ಕೇಳ್ತಾ ಇದ್ವಿ ಅಂತ ಹೇಳ್ತಾರೆ. ಹೀಗೆ ಹೇಳಿ ಏನು ಹೇಳೋದು ಅಂತ, ಯಾವ ವಿಚಾರಗಳನ್ನ ನಂಬೋದು ಯಾವ ವಿಚಾರಗಳನ್ನ ಬಿಡೋದು, ಸಿಕ್ಕಾಪಟ್ಟೆ ಕನ್ಫ್ಯೂಷನ್ಸು. ಎನಿವೆ ನವೆಂಬರ್ 10ಕ್ಕೆ ಕೇಸು ಮುಂದಕ್ಕೆ ಹೋಗಿದೆ. ನವೆಂಬರ್ 10ಕ್ಕೆ ಏನಾಗುತ್ತೆ ನೋಡೋಣ ಆ ದಿನ. ಎನಿವೆ ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಅದೇ ರೀತಿ ಡಿ ಸೀರೀಸ್ ಅಂತ ಹೇಳಿ ಒಂದು ಹೊಸ ಕಾನ್ಸೆಪ್ಟ್ ಹೊರಗೆ ತಂದಿದ್ದೀನಿ, ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, ನೋಡಿಲ್ಲ ಅಂದರೆ ನೋಡಿ ಆಯಿತಾ. Thank you, love you all, bye, take care.